Welcome to my YouTube channel. ನೋಡ್ಕೊಳ್ಳಿ, ration card ತಿದ್ದುಪಡಿ ಮತ್ತೆ ಆರಂಭವಾಗಿದೆ. ತಿದ್ದುಪಡಿ ಮಾಡಿಸೋರು ಮಾಡಿಸ್ಕೋಬೋದು. ಯಾವಾಗಿದ್ದ ಯಾವಾಗ ಇರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸರ್ಕಾರದಿಂದ ration card ತಿದ್ದುಪಡಿ ಮಾಡಿಸಲು ಮತ್ತೆ ಅವಕಾಶ ಕಲ್ಪಿಸಲಾಗಿದೆ. ಹೌದು, ನೀವೇನಾದರೂ ಕೂಡ ration card ತಿದ್ದುಪಡಿ ಮಾಡಿಸ್ಬೇಕಂತಿದ್ರೆ ಹೋಗಿ ಮಾಡಿಸ್ಕೋಬೋದು. ಕರೆಕ್ಷನ್ ರೀಕ್ರಿಯೇಷನ್ ಅವಕಾಶ ನೀಡಿದೆ. ಎಷ್ಟು ದಿನ ಕಾಲ ಅವಕಾಶ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಹಾಗೂ ಎಷ್ಟು ದಿನಗಳ ಕಾಲ ration card ಕರೆಕ್ಷನ್ ಲಭ್ಯ? ಆಹಾರ ಇಲಾಖೆಯ ಆದೇಶದ ಮೇರೆಗೆ ಇಂದು ಫೆಬ್ರವರಿ 7ರಿಂದ ತಿದ್ದುಪಡಿ ಮಾಡಿಸಬೇಕಾಗುತ್ತದೆ. ಈ ಬಾರಿ ration card ತಿದ್ದುಪಡಿ ಕೆಲವು ಒಂದು ದಿನದಲ್ಲಿ ಅವಕಾಶ ನೀಡಲಾಗಿತ್ತು, ಫೆಬ್ರವರಿ 7. ಆದರೆ ಇದರ ಮಾತ್ರ ರೇಷನ್ ಕಾರ್ಡಿನ ತಿದ್ದುಪಡಿ ಅವಕಾಶವಿದ್ದು, ration card ತಿದ್ದುಪಡಿ ಬಯೋಮೆಟ್ರಿಕ್ ಸೌಲಭ್ಯ ಇರುವ ಕಂಪ್ಯೂಟರ್ ಕೇಂದ್ರಕ್ಕೆ ಮಾತ್ರ ತೆರಳಬೇಕಾಗಿದೆ. ಅವುಗಳೆಂದರೆ ಬೆಂಗಳೂರು ಒನ್ ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್, ಕರ್ನಾಟಕ ಸೇವಾ ಕೇಂದ್ರ. ತಿದ್ದುಪಡಿ ಮಾಡಿಸಲಾಗಿತ್ತು ಮಧ್ಯಾಹ್ನ 1 ಗಂಟೆಯಿಂದ 4 ಗಂಟೆವರೆಗೂ. ನಿಮ್ಮ BPL ಅಥವಾ APL ಕಾರ್ಡ್ನಲ್ಲಿ ತಪ್ಪುಗಳಿದ್ದರೆ ಅವುಗಳನ್ನು ತಿದ್ದುಪಡಿ ಮಾಡಿಸಿಕೊಳ್ಳಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಈ ಹಿಂದೆ ration card ತಿದ್ದುಪಡಿ ಅವಕಾಶ ನೀಡಲಾಗಿತ್ತು. ಸರ್ವರ್ ಡೌನ್ ಹಾಗೂ ಅನೇಕ ಕಾರಣಗಳಿಂದ ಅನೇಕ ಜನರಿಗೆ ration card ಕರೆಕ್ಷನ್ಗಳನ್ನು ಮಾಡಿಸಲು ಅವಕಾಶ ದೊರೆತಿರಲಿಲ್ಲ. ಹಾಗಾಗಿ ಸರ್ಕಾರವು ಮತ್ತೆ ತಿದ್ದುಪಡಿ ಅವಕಾಶ ನೀಡಿದೆ. ಬೇಕಾಗಿರುವ ದಾಖಲೆಗಳು: ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, 5 ವರ್ಷ ಒಳಗಿನ ಮಕ್ಕಳ ಸೇರ್ಪಡೆ ಮಾಡಬೇಕಾದಲ್ಲಿ ಅದರ ಆಧಾರ್ ಕಾರ್ಡ್, ಜನನ ಮರಣ ಪತ್ರ. ತಿದ್ದುಪಡಿ ಕರ್ನಾಟಕ ration card ತಿದ್ದುಪಡಿ ಡೈರೆಕ್ಟ್ ಲಿಂಕ್ ಇದೆ, ನೋಡ್ಕೊಳ್ಳಿ. ಯಾವ ಜಿಲ್ಲೆಗಳಿಗೆ ಹಾಗೂ ಯಾವ ತಿದ್ದುಪಡಿ ಮಾಡಿಸಬಹುದು ನೋಡ್ಕೊಳ್ಳಿ. ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮೈಸೂರು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ಬಿಜಾಪುರ, ಇತರೆ ಎಲ್ಲರೂ ನಿಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಕ್ಕೆ ಹೋಗಿ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಏನೇನು ಬದಲಾವಣೆ ಮಾಡ್ಬೋದು ಅಂತ ನೋಡ್ಕೊಳ್ಳಿ. ರೇಷನ್ ಕಾರ್ಡ್ನಲ್ಲಿ ನೇಮ್ ಚೇಂಜ್ ಮಾಡ್ಕೋಬೋದು, ration card ಕರೆಕ್ಷನ್ ಮಾಡ್ಕೋಬೋದು, ನಂಬರ್ ಆ್ಯಡ್ ಮಾಡ್ಬೋದು, ನ್ಯೂ ಮೆಂಬರ್ ಆ್ಯಡ್ ಮಾಡ್ಬೋದು, ration card ಟ್ರಾನ್ಸ್ಫರ್ ಮಾಡ್ಬೋದು, ration card ಅಡ್ರೆಸ್ ಚೇಂಜ್ ಮಾಡ್ಬೋದು. ನೆಕ್ಸ್ಟು ಮೇಲೆ ತಿಳಿಸಲಾದ ಎಲ್ಲ ತಿದ್ದುಪಡಿ ನೀವು ರೇಷನ್ ಕಾರ್ಡ್ನಲ್ಲಿ ಮಾಡಿಸಿಕೊಳ್ಳಲು ಅವಕಾಶವಿದೆ. ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆಗಳಂತಹ ಎಲ್ಲದಕ್ಕೂ ಇದು ಬೇಕಾಗುತ್ತೆ. ಈ ನಿಮ್ಮ ಪಡಿತರ ಚೀಟಿಯಲ್ಲಿ ಏನಾದರೂ ತಪ್ಪಿದರೆ, ಯಾವುದೇ ಕೂಡ ಕಾರಣಕ್ಕೂ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ತಪ್ಪಿದರೆ ಯಾವುದೇ ಗೌರ್ಮೆಂಟ್ ಸ್ಕೀಮ್ ಅವಕಾಶ ಇರೋದಿಲ್ಲ, ಬೀಳೋದಿಲ್ಲ. ಓಕೆನಾ? ಈ ಒಂದೇ ಒಳ್ಳೆ ಮಾಹಿತಿಗಾಗಿ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.